ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಬಂದವರು ರಾಜಕಾರಣ ಮಾಡೋಕೆ ಬರ್ತಾರೆ ಹೊರತು ಸೇವೆ ಮಾಡೋಕೆ ಯಾರೂ ಬರ್ತಾ ಇಲ್ಲ. ಈ ಡಾಕ್ಟ್ರು ಏನೋ ಸೇವೆ ಮಾಡೋರೆ, ಮುಂದಕ್ಕೂ ಸೇವೆ ಮಾಡ್ತೀನಿ ಅಂತ ಬಂದವ್ರೆ, ಅವ್ರಿಗೆ ನಾವು ಪ್ರೋತ್ಸಾಹ ಮಾಡಬೇಕು. ನನ್ನ ಲೆಕ್ಕಾಚಾರ 1.5 ಲಕ್ಷ ಲೀಡಿನ ಮೇಲೆ ಗೆಲ್ತಾರೆ ಡಾಕ್ಟ್ರು ಮಂಜುನಾಥ್ ಅವರು, BJP ಅಭ್ಯರ್ಥಿ. ಅದರಲ್ಲೇನು ಅನುಮಾನ ಇಲ್ಲ. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಬಂದವರು ರಾಜಕಾರಣ ಮಾಡೋಕೆ ಬರ್ತಾರೆ ಹೊರತು ಸೇವೆ ಮಾಡೋಕೆ ಯಾರೂ ಬರ್ತಾ ಇಲ್ಲ. ಈ ಡಾಕ್ಟ್ರು ಏನೋ ಸೇವೆ ಮಾಡೋರೆ, ಮುಂದಕ್ಕೂ ಸೇವೆ ಮಾಡ್ತೀನಿ ಅಂತ ಬಂದವ್ರೆ, ಅವ್ರಿಗೆ ನಾವು ಪ್ರೋತ್ಸಾಹ ಮಾಡಬೇಕು. ನನ್ನ ಲೆಕ್ಕಾಚಾರ 1.5 ಲಕ್ಷ ಲೀಡಿನ ಮೇಲೆ ಗೆಲ್ತಾರೆ ಡಾಕ್ಟ್ರು ಮಂಜುನಾಥ್ ಅವರು, BJP ಅಭ್ಯರ್ಥಿ. ಅದರಲ್ಲೇನು ಅನುಮಾನ ಇಲ್ಲ. ಮನ್ಸು ಮಾಡಿದರೆ ದುಡ್ಡು ಮಾಡಲೇಬೇಕು ಅಂದಿದ್ರೆ ಒಂದು ನಾಲ್ಕೈದು ನರ್ಸಿಂಗ್ ಹೋಮ್ ಕಟ್ಬೋದಾಗಿತ್ತು. ಬಟ್ ಅದನ್ನು ಅವರು ಮಾಡಲಿಲ್ಲ, ಸೇವೆನೇ ಮಾಡ್ಕೊ ಬಂದವ್ರೆ. ಒಂದು 75,000 ಇದು ಆಪ್ರೇಷನ್ ಮಾಡವ್ರೆ, ಒಂದು 80 ಲಕ್ಷ ಟ್ರೀಟ್ಮೆಂಟ್ ಮಾಡವ್ರೆ. ಅವ್ರ ಸೇವೆ ಇವತ್ತಿನ ಕಲುಷಿತ ರಾಜಕಾರಣದಲ್ಲಿ ಅವರಂಥ ಅಭ್ಯರ್ಥಿ ಸಮಾಜಕ್ಕೆ ಖಂಡಿತ ಬೇಕು. ಅದರಿಂದ ನಾವೆಲ್ಲ ಅವ್ರನ್ನೇ ಬೆಂಬಲಿಸ್ತೀವಿ. ದೇವೇಗೌಡರು, ಕುಮಾರಸ್ವಾಮಿಯವರು ಈ ಕ್ಷೇತ್ರದಲ್ಲಿ ಎಲ್ಲ ಒಳ್ಳೆ ಕೆಲಸ ಮಾಡವ್ರೆ, ಅವ್ರನ್ನೂ ನೋಡಬೇಕು. ಮತ್ತು ಮೋದಿಯವರು, ಅಮಿತ್ ಶಾ ಅವರು ಸೇರಿ ಇವ್ರನ್ನ ಅಭ್ಯರ್ಥಿ ಮಾಡವ್ರೆ. ಅದರಿಂದ ಇವ್ರಿಗೆ ಕೇಂದ್ರದಲ್ಲೂ ಒಳ್ಳೆ ಅವಕಾಶ ಇದೆ ಅಂತ ತಿಳ್ಕೊಂಡಿದ್ದೀವಿ. ಇವ್ರಿಗೆ ಒಳ್ಳೆ ಅವಕಾಶ ಸಿಕ್ಕಿದ್ರೆ ಜನಕ್ಕೆ ಸೇವೆ ಮಾಡ್ತಾರೆ ಅನ್ನೋ ಗ್ಯಾರಂಟಿನೂ ಇದೆ. ಅದರಿಂದ ನಾವೆಲ್ಲನೂ ಅವ್ರನ್ನೇ ಬೆಂಬಲಿಸ್ತಾ ಇದ್ದೀವಿ. ಆಮೇಲೆ ಕನಕಪುರದಲ್ಲಿ ಏನು ಇವ್ರದ್ದು ವಿರೋಧ ಪಕ್ಷದವರು ಸಾಧನೆ ಏನಿದ್ದದು, 1500 ಜನ ಹುಡುಗರು ಕನಕಪುರದಿಂದ ರಾಮನಗರಕ್ಕೆ ಕಾಲೇಜ್ಗೆ ಹೋಗ್ತಾರೆ, ಒಂದು ಒಳ್ಳೆ ಕಾಲೇಜಿಲ್ಲ. ಆಮೇಲೆ ರಾಮನಗರದಲ್ಲಿ ಸುಮಾರಾಗೆ ಜಿಲ್ಲಾಸ್ಪತ್ರೆ ಇದೆ, ಆಮೇಲೆ ಖಾಸಗಿ ಆಸ್ಪತ್ರೆಗಳು ಬೇಕಾದಷ್ಟವೆ, ಒಳ್ಳೆ ಉಪಯೋಗ ಕೊಡ್ತಾರೆ. ದುಡ್ಡು ಹೆಂಗನಾರ ಆಗಲಿ, ಕನಕಪುರದಲ್ಲಿ ಒಂದು ಆಸ್ಪತ್ರೆನೂ ನೆಟ್ಟಿಗೆ ಇವ್ರ ಸಾಧನೆ ಶೂನ್ಯ. ಅದರಿಂದ ನಾವು ಮಂಜುನಾಥ್ ಸಾಹೇಬ್ರನ್ನ ಬೆಂಬಲಿಸ್ತೀವಿ.